ಗದಗ ಜಿಲ್ಲಾ ಬಂಜಾರ ಸಮುದಾಯದ ವಿವಿಧ ಸಂಘಟನೆಗಳ ಸಂಯುಕ್ತಾಶ್ರಯದಲ್ಲಿ ಬೃಹತ್ ಪ್ರತಿಭಟನೆ. ಅವೈಜ್ಞಾನಿಕ ಒಳಮೀಸಲಾತಿಯ ವರ್ಗೀಕರಣವನ್ನು ವಿರೋಧಿಸಿ ಕರ್ನಾಟಕ ಬಂಜಾರ ಹಕ್ಕು ಸಂರಕ್ಷಣಾ ಸಮಿತಿ, ಕೊಲೊಂಬೊ ಸಮುದಾಯಗಳ ಹೋರಾಟ ಸಮಿತಿ ಹಾಗೂ ಗದಗ ಜಿಲ್ಲಾ ಬಂಜಾರ ಸಮುದಾಯದ ವಿವಿಧ ಸಂಘಟನೆಗಳ ಸಂಯುಕ್ತಾಶ್ರಯದಲ್ಲಿ ಮಹಾತ್ಮ ಗಾಂಧಿ ಸರ್ಕಲ್ನಿಂದ ಗದಗ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಪಾದಯಾತ್ರೆಯ ಮೂಲಕ ಬೃಹತ್ ಪ್ರತಿಭಟನೆ ಹಾಗೂ ಅನಿರ್ದಿಷ್ಟಾವಧಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಸೋಮವಾರ ಹಮ್ಮಿಕೊಳ್ಳಲಾಗಿತ್ತು.
ಸಿದ್ದರಾಮಯ್ಯ ವಿರೋಧ ಆಯ್ತಾರೆ. ಆಮ ಸೋಳಿ ನಾಯಕರಿ ಬೇಟಿ ತಾರೆ. ಆಮ ಬರಾರ ದೇಶೇತಿ ಆಯ್ತಾರೆ ದೇಶೇ ಮಾರೆ ಬಾಪೂರಿ ಭೇನೆ ಚಾರೆ. ಏ ಕುಮಾರೆ ಬಾಪೂರಿ ಭೇನೆ ಚಾರೆ. ಆಮ ಲೋವರಿ ಓಡ ಓಡ ಆಯ್ತಾರೆ. ಆಮ ರಾಮ ರಾವ್ ಬಾಪುರಿ ಭೇನೆ ಚಾರೆ.
ದಯವಿಟ್ಟು ಎಲ್ಲ ಬಂಧುಗಳು, ಬಂಜಾರ ಬಂಧುಗಳಲ್ಲಿ ವಿನಂತಿ, ಈ ಒಳ ಮೀಸಲಾತಿ ವಿರೋಧಿಸಿ ದಯವಿಟ್ಟು ದಯವಿಟ್ಟು ಅಲ್ಲೇ ಇಲ್ಲೇ ನಿಂತವರೆಲ್ಲ ದಯವಿಟ್ಟು ವೈಜ್ಞಾನಿಕ ವರ್ಗೀಕರಣವನ್ನು ವಿರೋಧಿಸಿ ಇವತ್ತು ಗದಗ ಜಿಲ್ಲೆಯ ನಾಯಕರು, ಕಾರ್ಬಾರಿ, ರಾಜಕಾರಣ, ರಾಜಕೀಯ ಧುರೀಣರೆಲ್ಲರೂ ಬಂದಿದ್ದಾರೆ. ಅಂಗಡಿಯಲ್ಲಿ ಯಾರ್ಯಾರಿದ್ದಾರೆ, ಇದು ನಮ್ಮ ಹೋರಾಟ. ಏನು ಸರ್ಕಾರ ಏನು ಸರ್ಕಾರ ಹೊತ್ತು ಮಾಡಿದೆ ಅದನ್ನು ಪ್ರತಿಭಟಿಸುವಂತಹ ಈ ಹೋರಾಟಕ್ಕೆ ಅಲ್ಲೇ ಇಲ್ಲೇ ನಿಲ್ಬೇಡಿ. ಹಿಂದ್ಗಡೆ ಬರಬೇಕು. ಮಾನವ ಸರಪಳಿಯನ್ನು ನಿರ್ಮಾಣ ಮಾಡಬೇಕಾಗಿದೆ. ಮಾನವ ಸರಪಳಿಯನ್ನ ನಿರ್ಮಾಣ ಮಾಡಬೇಕಾಗಿದೆ ಬಂಧುಗಳೇ.
जसे जात छोडो काका तो भोग लगाड्याने वाटरेनो ये सर्कल हेरन सेज उभरो ದಯವಿಟ್ಟು ಸೇಜು
ಮುಖಂಡರೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ಮಾಲಾರ್ಪಣೆ ಮಾಲಾರ್ಪಣೆ ತಾಣಿ ಅಂತ ಭೋಗ
ದಯವಿಟ್ಟು ಒಂದು ಜಾತ್ ಚೋಡ್ತಾಣಿ ಸೇಜ್ ಮಾನವ ಸರಪಳಿ.
ಸೇರಿದಂತೆ ಎಲ್ಲ ಮುಖಂಡರು ಇವತ್ತೇನು ಈಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡುವುದರ ಮುಖಾಂತರ ಏನು ಅಂಕಗಳನ್ನು ನಿಗದಿಪಡಿಸಿರೋದ್ರಿಂದ ತಾಂಡಗಳಿಂದ ಜನರು ಬರೋರಿದ್ದಾರೆ ಬಂಧುಗಳೇ. ಈ ಸರ್ಕಾರ ಇವತ್ತೇನು ಬೀದಿ ಬೀದಿ ಒಂದು ಹೋರಾಟದ ಇವತ್ತೇನು ಈ ಪ್ರತಿಭಟನೆ ಮಹಾತ್ಮ ಗಾಂಧಿ ಈ ಹೋರಾಟ ಪ್ರಾರಂಭ ಆಗ್ತದೆ. ಮಹಾತ್ಮ ಗಾಂಧೀಜಿಯವರಿಗೆ ಮಾಲಾರ್ಪಣೆ ಮಾಡುವುದರ ಮುಖಾಂತರ, ಹೂವಿನ ಜೊತೆ ಮಾಲಾರ್ಪಣೆ ಮಾಡುವುದರ ಮೂಲಕ, ನಗಾರಿ ಬಾರಿಸುವುದರ ಮೂಲಕ ಈ ಅಹೋರಾತ್ರಿ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಗದಗ ಜಿಲ್ಲಾಧಿಕಾರಿಗಳ ಕಚೇರಿ ಅಹೋರಾತ್ರಿ ಧರಣಿಯನ್ನ ಮಾಡುತ್ತಾ ಬಂಧುಗಳೇ ಬಂಧುಗಳೇ ಏನು ಮೀಸಲಾತಿಯನ್ನ ಜಾರಿ ಮಾಡಿ ಎ ಬಿ ಸಿ ಅಂತ ಹೇಳಿ ವರ್ಗೀಕರಣವನ್ನ ಮಾಡಿ ಅವೈಜ್ಞಾನಿಕವಾಗಿ ಎಲ್ಲ ಐವತ್ತೊಂಬತ್ತು ಸಮುದಾಯಗಳನ್ನ ಈ ಕೊಲಂಬೋ ಸಮುದಾಯ ಮಹಾತ್ಮ ಗಾಂಧೀಜಿಯವರನ್ನ ಗಾಂಧೀಜಿಯವರಿಗೆ ಎಲ್ಲಿಯವರೆಗೆ ಹೋರಾಟ ಬೇಕೇ ಬೇಕು.
उदो नमस्कार, उदो नमस्कार, याडी मरिया मातो नमस्कार। बाल बालेर सायरेनो, बाल बच्चा सायरेनो, खुटा मुंगरी सायरेनो, पटी बाटी खड़ी करनो। सदाशिव आयोग गोरमाटी को जीव खाय सारू आमेलीचा ये विघ्न माती पार करनो। हाक मारवत हाजरेनु सुते भरी हटाई ना ಎಪ್ಪತ್ತೆರಡು ತಾಂಡೇರ್ ಆದ್ಮಿ ಗೋರ್ಮಾಟಿ ಸೇ ಭತಾಣಿ ಅರ್ದಾಸ್ करे ಅರ್ದಾಸ್ ಏನ್ ಬರ್ದಾಸ್ ಕರ್। ನಮಸ್ಕಾರ, ಉದೋ ನಮಸ್ಕಾರ। ಬಾಪು ಗಾದಿ ವಾಳ, ಧೋಳಿ ಲಗಿ ವಾಳ, ಧೋಡೆ घोड़े पर चढ़े वाला, घोड़े सवारी करे वाला भगवान आई वाला तो नमस्कार। साईरा भाटार साईरा ई कोई गोरमाटी मांगस कतो सारी जगह साई मांगे वालो गोरमाटी आज ये भर गए गोरमाटी रो वर्दी जामेली जेने नाश करताणे पास करताणे ये गोरमाटी ना नसाब हसाब मळजू कर देत रे सेवालाल भगते हमरा हाक मारवत हाजरे रे भगवान खोड़ो मांडरेचा झोड़ो भर दे गोर गोर गरीब ये भगवान देख भूली चुकी न माफ कर दरिया पीकार ये पूजा न करे धोड़ धोड़े पूछ कर महाराज की।
ಸತ್ಯ ಸಗುಣಿ.
ನಡೀತದೆ. ಈಗ ಏನು ನಮ್ಮ ಪೂಜ್ಯ ಗಾಂಧಿ ಮಹಾತ್ಮ ಗಾಂಧೀಜಿಯವರಿಗೆ ಮಾಲಾರ್ಪಣೆ ಮಾಡುವುದರ ಮೂಲಕ ಉದ್ಘಾಟನೆ
ಬೇಕೇ ಬೇಕು. ಬಂಧುಗಳೇ, ಮಹಾತ್ಮ ಯಾಡಿ ಅಂತ ಪ್ರಾರ್ಥನೆ ಮಾಡುವುದರ ಮುಖಾಂತರ ಈಗ ಮಹಾತ್ಮ ಗಾಂಧಿ ಉದ್ಘಾಟನಾ ಭಾಷಣವನ್ನ ರವಿಕಾಂತ್ ಅಂಗಡಿಯವರು ಮಾಡ್ಬೇಕಂತ ಹೇಳಿ ವಿನಂತಿ ಮಾಡ್ಕೋತೀನಿ.
ಇದೆ. ನಾವು ನೆಪಕ್ಕೆ ಮಾತ್ರ ಅವರ ಜೊತೆಗೆ ಅವ್ರೇನ್ ಹೇಳ್ತಾರೆ ಅದನ್ನ ಶಿರ್ಸ ಆಗಿ ಪಾಲನೆ ಮಾಡುವಂತದ್ದು. ನಾನು ರಾಜ್ಯದ ಪ್ರಧಾನ ಕಾರ್ಯದರ್ಶಿಯಾಗಿ ಈಗಾಗಲೇ ಏನು ಈ ಬೆಂಗಳೂರಿನಲ್ಲಿ ನಡೆದಂತ ಹೋರಾಟದ ಆದಿಯಾಗಿ ಶಿವಮೊಗ್ಗದಲ್ಲಿ ನಡೆದಂತ ಒಂಬತ್ತು ಜಿಲ್ಲೆಯ ಒಂಬತ್ತು ದಿನಗಳ ಹೋರಾಟದ ಆದಿಯಾಗಿ ಎಲ್ಲಾ ಹೋರಾಟಗಳನ್ನ ಈ ರಾಜ್ಯಾದ್ಯಂತ ಮಾಡ್ಬೇಕಂತ ರಾಜ್ಯದಲ್ಲಿ ತೀರ್ಮಾನವಾಗಿತ್ತು. ಕಳೆದ ಬಾರಿ ನಾನು ಆ ಹೋರಾಟವನ್ನ ತಯಾರು ಮಾಡಿ ಇಲ್ಲಿ ಇಪ್ಪತ್ತ್ ಮೂರು ದಿನದ ಒಂದು ಹೋರಾಟ ಇತ್ತು, ಅದರಲ್ಲಿ ಕೊನೆಯ ದಿವಸ ಇತ್ತು. ಅವತ್ತೇ ಅದು ಮುಗಿಯುವಂತ ಸಂದರ್ಭ ಪರಿಸ್ಥಿತಿಯಿಂದ ನನಗೆ ಬರಕಾಗಿರ್ಲಿಲ್ಲ. ಬಹಳ ಜನರಿಗೆ ಎಲ್ಲೋ ಒಂದ್ ಸ್ವಲ್ಪ ನನ್ನ ಅಭಿಮಾನಿಗಳಿಗೆ, ಅತಿ ಹಿತೈಷಿಗಳಿಗೆ ಎಲ್ಲೋ ಒಂದ್ ಕಡೆ ಬೇರೆ ವಿಚಾರ ಇತ್ತು. ನಿಮಗೆಲ್ಲ ಕ್ಷಮೆಯನ್ನು ಕೋರ್ತಾ ಆ ಎಲ್ಲಾ ಹೋರಾಟಗಳಲ್ಲಿ ಕೂಡ ನಾವೇ ಖುದ್ದಾಗಿ ನಿಂತು ತಯಾರು ಮಾಡೋದ್ರಿಂದ ಈ ಹೋರಾಟವನ್ನ ನಿರಂತರವಾಗಿ ನಾವು ಈ ರಾಜ್ಯಾದ್ಯಂತ ಮಲಗುವವರಿಗೆ ಅಲ್ಲ, ನಮ್ಮ ಏನು ಹಕ್ಕನ್ನ ಕಳ್ಕೊಂಡಿದೀವಿ. ಮೀಸಲಾತಿ ಯಾರ ಅಪ್ಪಂದಲ್ಲ, ಅದು ನಮ್ಮ ಸೊತ್ತು, ನಮ್ಮ ಹಕ್ಕು ಅಂತಕ್ಕಂತ ಸರ್ಕಾರಕ್ಕೆ ಈಗಾಗಲೇ ಎಚ್ಚರಿಕೆಯನ್ನ ಕೊಟ್ಟಿದ್ವಿ. ಈ ಜಿಲ್ಲೆಯಲ್ಲಿ ಬಹಳ ಬಂಡಾಯದ ಹೋರಾಟಗಳಾಗಿದ್ದಾವೆ, ಲಾಠಿ ಚಾರ್ಜ್ ಹೋರಾಟಗಳಾಗಿದ್ದಾವೆ, ಜೈಲು ಬರೋ ಚಳವಳಿಗಳಾಗಿದ್ದಾವೆ. ಈಗೂ ನಾವು ತಯಾರಿದ್ದೀವಿ. ಕಳೆದ ಬಾರಿ ನಮ್ಮ ಗದಗ ಜಿಲ್ಲೆಯಲ್ಲಿ ಈ ಸಿಚುವೇಶನ್ ಆಗುವ ಮುಂಚೆ ಅವೈಜ್ಞಾನಿಕ ವರದಿಯನ್ನ ನಾವು ಏನು ಗುಡ್ಡಗಾಡು ಪ್ರದೇಶದಿಂದ ಹಿಡಿದು ಎಲ್ಲೆಲ್ಲಿ ನಾವು ಬೇರೆ ಬೇರೆ ಕಡೆ ಎಲ್ಲಾ ದುಡಿಲಿಕ್ಕೆ ಹೋಗ್ತಾ ಇದೀವಿ. ನಮ್ಮ ಡಾಟಾ ಯಾರು ಸರಿಯಾಗಿ ತೆಗ್ದಿಲ್ಲ. ಈ ರಾಜ್ಯದಲ್ಲಿ ಮೂವತ್ತರಿಂದ ಮೂವತ್ತೈದು ಲಕ್ಷ ಇರ್ತಕ್ಕಂತ ಈ ಜನಾಂಗ ಮೂರ್ ಸಾವಿರದ ಐದುನೂರು ತಾಂಡಗಳಿದ್ರು. ಒಂದು ಜಿಲ್ಲೆ ಒಂದು ತಾಂಡದಲ್ಲಿ ಒಂದು ಸಾವಿರ ಹಿಡಿದ್ರು ಮೂವತ್ತೈದು ಲಕ್ಷ ಇರ್ತಕ್ಕಂತ ಈ ಜನರ ಸಮೀಕ್ಷೆ ನೀವು ಬರೀ ಹದಿನಾಲ್ಕು ಸಾವಿರ ತೋರಿಸ್ತಾ ಇದ್ರಿ. ಯಾರ್ದೋ ಒತ್ತಡಕ್ಕ ಮಣದು ನೀವು ನಮ್ಮನ್ನ ತುಳಿಬೇಕಂತ ಪ್ರಯತ್ನ ಮಾಡ್ತಾ ಇದ್ರಿ. ಈಗಾಗಲೇ ಸುಪ್ರೀಂ ಕೋರ್ಟ್ ಹೇಳಿರುವ ಹಾಗೆ ಏನು ಈ ಎಂಪೆರಿಕಲ್ ಡಾಟಾವನ್ನ ತೆಗೆದುಕೊಂಡು ನೀವು ನೀವು ಈ ಒಳ ಮೀಸಲಾತಿ ಮಾಡಿ ಅಂತಕ್ಕಂಥ ಹೋರಾಟವನ್ನು ಮಾಡಿದ್ವಿ. ಅದರ ಮುಂಚೆ ಕಳೆದ ಒಂದು ವರ್ಷ ಎರಡು ವರ್ಷದಿಂದ ನಾವು ಸರ್ಕಾರಕ್ಕೆ ಪ್ರತಿಭಟನೆಯ ಮೂಲಕ, ಪತ್ರಿಕಾಗೋಷ್ಠಿ ಮೂಲಕ, ಮನವಿ ಕೊಡುವುದರ ಮೂಲಕ ಹಲವಾರು ಬಾರಿ ಹೇಳಿದ್ವಿ. ಕೇಂದ್ರ ಸರ್ಕಾರದ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಡ್ತಕ್ಕಂಥ ಜನಗಣತಿ ಮತ್ತು ಜಾತಿ ಜನಗಣತಿಯನ್ನು ತೆಗೆದುಕೊಂಡ್ಬಿಟ್ಟು ನೀವು ಒಳ ಮೀಸಲಾತಿಯನ್ನು ಮಾಡ್ರಿ ಅಂತ ಹೇಳಿದ್ವಿ. ಯಾವುದೋ ತರಾತುರಿಯಲ್ಲಿ ಇವತ್ತು ಒಂಬತ್ತು ತಿಂಗಳು ಬೇಕಾಗತ್ತೆ ಒಂದು ಮಗು ಹುಟ್ಟಲಿಕ್ಕೆ. ಎಷ್ಟು ತಿಂಗಳು ಬೇಕು?
ಅದ್ರ ಬದಲು ಎಷ್ಟು ದಿನ ಬೇಕು ಮದುವೆ ಆಗಿ? ಹೌದಲ್ಲ? ಆದ್ರೆ ನಮ್ಮ ಅವೈಜ್ಞಾನಿಕ ವರದಿಯನ್ನು ನೀಡಿರುವಂತ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಎರಡೂವರೆ ತಿಂಗಳಲ್ಲಿ ಕೊಟ್ಟಿದ್ದಾರೆ. ಆ ಕೂಸು ಬದುಕತ್ತಾ? ಕೂಸು ಹುಟ್ಟುತ್ತಾ? ಕೂಸು ಹುಟ್ಟುತ್ತಾ? ಅದ್ರ ಕಣ್ಣು ಮೂಗು ಏನಾರು ಬರುತ್ತಾ? ಆ ಹೆಣ್ಣು ಗಂಡು ಅಂತ ಗೊತ್ತಾಗತ್ತಾ? ಹಾಗಿದ್ರೆ ಈ ಸಮೀಕ್ಷೆ ಅಷ್ಟು ಬೇಗ ಹೆಂಗಾಯ್ತು? ಇವ್ರು ಇಷ್ಟಿದ್ದಾರೆ, ಇವ್ರು ಇಷ್ಟಿದ್ದಾರೆ ಅಂತ ಹೆಂಗ್ ಹೇಳಲಿಕ್ಕೆ ಸಾಧ್ಯ ಇದೆ? ಇವತ್ತು ಏನು ರಾಜ್ಯ ಸರ್ಕಾರಗಳು ಕಳೆದ ಹತ್ತು ವರ್ಷಗಳಿಂದ ಸಮೀಕ್ಷೆಗಳನ್ನು ಮಾಡ್ತಾ ಇದ್ದಾವೆ. ಆ ಯಾವ ಸಮೀಕ್ಷೆಗಳನ್ನು ಯಾವ ಸಮುದಾಯದವರು ಒಪ್ತಾ ಇಲ್ಲ. ಹಾಗಾಗಿ ಕೇವಲ ಎರಡು ತಿಂಗಳಲ್ಲಿ ಮಾಡ್ತಕ್ಕಂಥ ವರದಿಯನ್ನ ನಾವು ಕೂಡ ಒಪ್ಪಂಗಿಲ್ಲ. ಹಾಗಾಗಿ ನಾವು ಕಳೆದ ಬಾರಿ ನಮ್ಮ ರಾಜ್ಯದ ಕಾನೂನು ಸಚಿವರ ಮನೆಗೆ ಘೇರಾವ್ ಹಾಕಿದ್ವಿ. ಹಾಕಿದ್ವಿ ಇಲ್ಲೋ? ನಿಮ್ಮ ಮನೆಗೆ ಬರ್ತೀವಿ ಅಂದಾಗ ಪಾಪ ನಮ್ಮ ಮಂತ್ರಿಗಳು ಬೇಡ, ನೀವು ನಮ್ಮ ಮನೆಗೆ ಬರೋದ್ ಬೇಡ, ಮಧ್ಯದಲ್ಲೇ ಬರ್ತೀವಿ ಅಂತ ಬರ್ರಿ ಅಂದ್ವಿ ನಾವು. ಬಂದಾಗೂ ಕೂಡ ನಮ್ಮ ಎಲ್ಲಾ ಗುರುಗಳ ನೇತೃತ್ವದಲ್ಲಿ ನಿಮಗೆ ಮನವಿ ಕೊಟ್ವಿ. ನೀವು ಹೇಳಿದ್ರೆ ಸ್ವಾಮೀಜಿ, ನಿಮ್ಮ ಮನವಿಯನ್ನ ನನ್ನ ತಲೆ ಮೇಲೆ ಹೊತ್ಕೊಂಡು ಓಡಾಡ್ತೀನಿ ಅಂತ ಹೇಳಿದ್ರಿ. ಎಲ್ಲಿ ಹೇಳಿದ್ರಿ? ನಿಮ್ಮ ಮನವಿಯನ್ನ ನಮ್ಮ ತಲೆ ಮೇಲೆ ಹೊತ್ಕೊಂಡು ಓಡಾಡ್ತಾ ಹೇಳಿದ್ರಿ. ಆದ್ರೆ ಇವತ್ತೆಲ್ಲಿದೆ ನಮ್ಮ ಮನವಿ? ನಿಮ್ಮ ಕಾಲು ಕೆಳಗೆ ಬಂದಿದೆ ಸ್ವಾಮಿ, ಹೌದಲ್ವೋ? ಹಾಗಾಗಿ ನಮ್ಮ ನಾಯಕರು ನೀವಿರ್ಬೇಕಾದ್ರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಏನು ದೇವರಾಜ ಅರಸರಂತ ಕೆಲಸ ಮಾಡುವಂತ ನಮ್ಮ ಸಿದ್ದರಾಮಯ್ಯನವ್ರನ್ನ ಇವತ್ತು ದೇವರಾಜ ಅರಸ್ ಅಂತ ಹೇಳೋಣ, ಏನು ಕುಂಭಕರ್ಣ ಅಂತ ಹೇಳೋಣ? ಏನ್ ಹೇಳ್ಬೇಕು ನಾವು ಇವತ್ತು? ಕುಂಭಕರ್ಣ ಅಂತ ಹೇಳ್ಬೇಕಾಗತ್ತೆ. ಇವತ್ತು ಪಕ್ಷಾತೀತವಾಗಿ ಗೌರವ ಇದ್ದಂತ ನಿಮ್ಮ ಗೌರವವನ್ನ ನೀವೇ ಕಳ್ಕೊಂಡಿದ್ರಿ ಸ್ವಾಮಿ. ನಾವು ಇವತ್ತು ಈ ಲಂಬಾಣಿ ಜನಾಂಗ ಏನ್ ಕೆಲಸ ಮಾಡ್ತಿದ್ವಿ ನಾವು ಕೇಳಿದೆ ನಮ್ಮೆಲ್ಲ ಹಿರಿಯರಿಗೆ, ಏನೇನ್ ಮಾಡಿದ್ರಪ್ಪ ಅಂತ ಕೇಳಿದ್ರೆ, ಇಲ್ಲಪ್ಪ ನಾವು ಹುಲ್ಲು ಮಾರ್ತಿದ್ವಿ, ನಾವು ಕಟ್ಟಿಗೆ ಮಾರ್ತಿದ್ವಿ, ನಾವು ಬೋಧಾ ಮಾರ್ತಿದ್ವಿ, ನಾವು ಡಿಕಾಂಬಲಿ ಮಾರ್ತಿದ್ವಿ, ಹಣ್ಣುಗಳನ್ನು ಮಾರ್ತಿದ್ವಿ, ಅದಕ್ಕಿಂತ ಜಾಸ್ತಿ ಕಳ್ಳು ಬಟ್ಟಿ ಸರಾಯಿ ಮಾಡಿ ಬದುಕುವಂತ ಈ ಸಮಾಜ ನಮ್ಮನ್ನ ಸರಾಯಿನ ಬಂದ್ ಮಾಡಿದ್ರಿ. ನಮ್ಮ ಊರಿಗೆ ಪಾಕಿಟ್ನಾಗ ಸೆರೆ ಕಳ್ಸಿದ್ರಿ. ನಾವು ಮಂದಿಗೆ ಸೆರೆ ಕೊಡಿಸ್ತಿದ್ವಿ, ಅವಾಗ ನಾವು ಶ್ರೀಮಂತರಿದ್ವಿ. ನಮ್ಮನ್ನ ಇವತ್ತು ಮನೆಗೆ ಪಾಕೆಟ್ ಕೊಟ್ಟು ನಮ್ಮನ್ನ ಬಡವರು ಮಾಡಿರಿ. ನಮಗೆ ಮೀಸಲಾತಿನ ಬೇಡ, ನಮಗೆ ಟೆಂಡ್ ಕೊಡ್ರಿ, ನೀವು ಲೈಸೆನ್ಸ್ ಕೊಡ್ರಿ ನಮಗ, ನೀವು ಸರಾಯಿ ತಯಾರು ಮಾಡ್ರಿ ಲಂಬಾಣಿಗರಂತೇಳಿ ಲೈಸೆನ್ಸ್ ಕೊಡ್ರಿ. ಇಲ್ಲ ಅಂದ್ರ ಹೌದೌದು ಇಲ್ಲ ಅಂದ್ರೆ ನಮ್ಮ ಮೀಸಲಾತಿಯನ್ನ ಸರಿ ಮಾಡ್ಬೇಕು. ನೀವು ಸರಿ ಮಾಡದೆ ಇದ್ರೆ ರಾಜ್ಯಾದ್ಯಂತ ನಮ್ಮ ಹಳೆ ಹಳೆ ಕಸುಬುಗಳನ್ನ ಪ್ರಾರಂಭ ಮಾಡ್ಬೇಕಾಗತ್ತೆ, ಹೌದಾ ಇಲ್ಲ? ಈ ಹೀಗಾಗಿ ನಮ್ಮ ನಾಯಕರು ತೀರ್ಮಾನ ಮಾಡಿದ್ರು. ನನಗೆ ಬೈದ್ರು, ಲೇ ಮಂಗ್ಯ, ನೀವ್ ಯಾವ ಸಂಘಟಕರು, ಲೇ ಲೇ ಖಾಲಿ ಎಂ ಎಲ್ ಎಗಳ ಮಿನಿಸ್ಟರ್ಗಳ ನಿಮ್ ಕಡೆ ಆಗೋದಿಲ್ಲ, ನಮಗ್ ಕೊಡ್ರಿ ಅಂತೇಳಿ ಇವತ್ತು ನಾಯಕರು ಇದನ್ನ ಎತ್ಕೊಂಡಾರ. ಯಾರು ಎತ್ಕೊಂಡಾರ? ನಾಯಕರು. ಯಾವತ್ತು ಎತ್ಕೊಂಡ್ರಿ ಇದನ್ನ? ನಮ್ಮ ಸಿಂಗಟ್ರಾಯನಕೇರಿ ತಾಂಡಾದಲ್ಲಿ ದಾಂಬ್ಲಪ್ಪ ಅಂತ ರಾಜ್ಯ ಪ್ರಶಸ್ತಿ ಪುರಸ್ಕೃತರು, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು, ಅವರ ಒಂದು ದಿವಸದ ಕಾರ್ಯದಲ್ಲಿ ತೀರ್ಮಾನ ಆಗಿರುವಂತದ್ದು. ಅದು ಸಿಂಗಟ್ರಾಯನಕೇರಿ ತಾಂಡದಲ್ಲಿ ತೀರ್ಮಾನವಾಗಿ ನಾಗಾವಿ ಯಲ್ಲಮ್ಮನ ದೇವಸ್ಥಾನದಲ್ಲಿ ಜಿಲ್ಲೆಯ ಎಲ್ಲಾ ನಾಯಕರು ಕೂಡಿ ತೀರ್ಮಾನ ಮಾಡಿದರೆ ನಾವು ಹನ್ನೊಂದು ದಿವಸ ಕೂಡ್ತೀವಿ.
ಹನ್ನೊಂದು ದಿವಸ ಪ್ರತಿದಿನ ಹಗಲು ರಾತ್ರಿ ಕೂಡ್ತೀವಿ. ನಾವು ಅಲ್ಲಿ ಎಲ್ಲಾ ರೀತಿಯ ಕಸುಬುಗಳನ್ನ ಮಾಡ್ತೀವಿ. ನಮ್ಮ ಏನು ಸಂಸ್ಕೃತಿ ಏನು ಸಾಂಸ್ಕೃತಿಕ ಇತ್ತು ಆ ಎಲ್ಲಾ ಕಸುಬುಗಳನ್ನ ಮಾಡ್ತೀವಿ. ನಮ್ಮ ಸಿದ್ದರಾಮಯ್ಯನವರು ಇಲ್ಲಿ ಬರ್ಬೇಕು, ನಮ್ಮ ರಾಜ್ಯದ ಮಂತ್ರಿಗಳು ಮುಖ್ಯಮಂತ್ರಿಗಳು ಬರ್ಬೇಕು, ಸರ್ಕಾರ ನಮ್ಮ ನಾಯಕರನ್ನ ಕರೆದು ಮಾತಾಡ್ಬೇಕು. ನೀವು ಯಾಕೆ ಕೂತೀರಿ, ನಿಮ್ ಸಮಸ್ಯೆಯನ್ನು ನಾನು ಬಗೆಹರಿಸ್ತೀನಿ ಅಂತೇಳಿ ಎಲ್ಲಿವರೆಗೂ ಹೇಳಂಗಿಲ್ಲ, ಅಲ್ಲಿವರೆಗೂ ನಮ್ಮ ನಾಯಕರು ಹೇಳಂಗಿಲ್ಲ ಅಂತಕ್ಕಂಥ ಈ ಹೋರಾಟದ ಪ್ರಾರಂಭವನ್ನ ಮಾಡ್ತಾ ಇದೀವಿ. ಇದು ಬರೀ ಪ್ರಾರಂಭ. ಈಗ ರಾಜ್ಯದಿಂದ ಎಲ್ಲಾ ಕಡೆಯಿಂದ ಬರ್ಲಿಕ್ಕೆ ಪ್ರಾರಂಭ ಮಾಡಿದರೆ ಈ ಹನ್ನೊಂದು ದಿನದಲ್ಲಿ ಇದು ರಾಜ್ಯ ಮಟ್ಟದ ಹೋರಾಟ ಹಂಡ್ರೆಡ್ ಪರ್ಸೆಂಟ್ ಆಗತ್ತ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಮ್ಮ ಪೊಲೀಸ್ ಇಲಾಖೆಯವರು ಕೂಡ ನೀವು ಬಹಳಷ್ಟು ಸಹಕಾರವನ್ನು ಕೊಟ್ಟಿದ್ದೀರಿ. ಕೆಲವಾರು ನಮ್ಮ ಹಳೆ ಸಂಸ್ಕೃತಿಯನ್ನ ಕಾನೂನು ಕಾನೂನು ವಿರೋಧ ಇದ್ರೂ ಕೂಡ ನಾವು ಅಣುಕು ಪ್ರದರ್ಶನ ಮಾಡ್ತೀವಿ. ಅದಕ್ಕೆ ಯಾವುದೇ ರೀತಿಯಿಂದ ನೀವು ಆತಂಕವನ್ನ ಮಾಡಬಾರ್ದು. ಅದು ಮಾಡಿದ್ದಾದ್ರೆ ಮತ್ತೆ ಉಗ್ರ ಸ್ವರೂಪ ಆಗತ್ತಾ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ನಿಮಗೂ ಕೂಡ ಯಾವುದೇ ರೀತಿಯಿಂದ ತೊಂದರೆ ಆಗಲಾರ್ದಂಗೆ ನಾವು ಈ ಹೋರಾಟವನ್ನು ನಡೆಸ್ತೀವಿ. ಬಹುತೇಕ ಬಹಳ ಜನ ನಮಗೂ ಕುಮಾರ ಮಹಾರಾಜರು ಅಂತವರು ಬಹಳ ಜನ ಸ್ವಾಮೀಜಿಗಳು ಈಗ ಬರಲಿದ್ದಾರೆ. ರಾಜ್ಯದ ಅನೇಕ ಹಿರಿಯ ಕಿರಿಯ ಏನು M L A, ex M L A, ರಾಜಕಾರಣಿಗಳು, ಸಂಘಟನೆಗಳು, ಬಹಳಷ್ಟು ನಾಯಕರು ಬರಲಿದ್ದಾರೆ. ಈ ಹೋರಾಟ ಹನ್ನೊಂದು ದಿನ ಇರುತ್ತೆ. ಇವತ್ತು ಸಾಂಕೇತಿಕವಾಗಿ ನಾವು ಪ್ರಾರಂಭ ಮಾಡ್ತಾ ಇದೀವಿ. ಅದು ನಮ್ಮ ಪೂಜ್ಯ ರಾಮರಾವ್ ಮಹಾರಾಜರಿಗೆ, ಮರಿಯಮ್ಮನಿಗೆ ಭೋಗ ಮಾಡುವುದರ ಮೂಲಕ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದೀವಿ. ನಮ್ಮ ಬೇಡಿಕೆ ಇಷ್ಟೇ, ಯಾವುದೇ ಕಾರಣಕ್ಕೂ ಒಳ ಮೀಸಲಾತಿಯನ್ನ ಏನು ರಾಜ್ಯ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಏನ್ ನೀಡಿದೆ ಆ ಪ್ರಕಾರ ಸರಿಯಾದ ರೀತಿಯಿಂದ ನೀವು ಡಾಟಾವನ್ನ ಕಲೆಕ್ಷನ್ ತಗೋಬೇಕು. ಅದ್ರ ಜೊತೆಗೆ ಈಗ ಅನ್ಯಾಯವನ್ನ ಮಾಡಿದ್ರಿ. ನಮಗೆ ಹಿಂದೆ ಬಿಜೆಪಿ ಗೌರ್ಮೆಂಟ್ ಇದ್ದಾಗ ನಾಲ್ಕೂವರೆ ಪರ್ಸೆಂಟ್ ನಾಲ್ಕು ಜನಾಂಗಕ್ಕೆ ಕೊಟ್ಟಿತ್ತು. ಅದನ್ನೇ ವಿರೋಧ ಮಾಡಿದಂತಕ್ಕಂಥ ಜನ ಇಡೀ ಸರ್ಕಾರವನ್ನ ಮೂಲೆಗುಂಪು ಮಾಡ್ತು. ನಿಮ್ಮನ್ನು ಒಪ್ಪುತ್ತಾ ಅಂತಕ್ಕಂಥದ್ದನ್ನ ನಾವು ನೋಡ್ಬೇಕಾಗಿದೆ. ಹೌದಲ್ವ? ನಾಲ್ಕೂವರೆ ಪರ್ಸೆಂಟ್ ನಾಲ್ಕು ಜನರಿಗೆ ಕೊಟ್ಟದ್ದನ್ನ ಈ ಸಮಾಜ ಒಪ್ಪಿಲ್ಲ ಅಂದ್ಮೇಲೆ ನೀವು ಪಾಪ ಅರೆ ಅಲೆಮಾರಿ ಸಮುದಾಯವನ್ನ ಐವತ್ತೊಂಬತ್ತು ಜನಾಂಗದವ್ರನ್ನ ಒಂದು ಈ ಜನ ನಿಮ್ಮನ್ನ ನಂಬಂಗಿಲ್ಲ. ಈ ಜನರಿಗೆ ನೀವು ಮೋಸ ಮಾಡ್ತಾ ಇದ್ರಿ. ಈ ಏನು ದಿನನಿತ್ಯ ಎಷ್ಟು ತಾಂಡಗಳ ನಾಯಕ, ಡಾವ್, ಕಾರ್ಬಾರಿ ಹಿರಿಯರೆಲ್ಲ ಬರ್ತಾರೆ. ಇದು ಸರಿ ಇದೆಯೋ ಇಲ್ಲ ಅಂತಕ್ಕಂಥ ನ್ಯಾಯ ಪಂಚಾಯತಿ ಮಾಡ್ಲಿಕ್ಕೆ ನಾವು ನಸಾಬಂತ ಕಾರ್ಯಕ್ರಮಗಳು ಮಾಡ್ತಾ ಇದ್ವಿ.
ಲೈವ್ ನಡೀತಾ ಇದೆ. ಏನು ಅಲ್ಲಿ ಈಗಾಗಲೇ ಕ್ಯಾಮ್ರಾದವರು, ಆ ಚಾನಲ್ದವರು, ರೈತ ಗದಗ ಅವರು ಈಗಾಗಲೇ ಏನು ಲೈವ್ ಅನ್ನ ಕೊಡ್ತಾ ಇದ್ದಾರೆ. ತಾವು ಸಬ್ಸ್ಕ್ರೈಬ್ ಅನ್ನ ಮಾಡೋದ್ರ ಮುಖಾಂತರ ನಮ್ಮ ಮನೆಯಲ್ಲಿ ಹೋರಾಟ. ದಯವಿಟ್ಟು ಎಲ್ಲರೂ ನಮ್ಮ ಕರ್ತವ್ಯ
ದಯವಿಟ್ಟು ಈ ಹೋರಾಟ.
ದಲಿತ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬಿಡುವುದಿಲ್ಲ, ಬಿಡುವುದಿಲ್ಲ. ಅವೈಜ್ಞಾನಿಕ ಒಳ ಮೀಸಲಾತಿಗೆ ಹೇಳಿ ಧಿಕ್ಕಾರ.
ಹೋರಾಟಗಾರರು ಆಕ್ರೋಶ ಭರಿತರಾಗಿದ್ದಾರೆ. ವೃತ್ತದಿಂದ ನಡೀತಾ ಇದೆ ಬಂಧುಗಳೇ. ಏನು ಸರ್ಕಾರದ ವಿರುದ್ಧ ಸರ್ಕಾರದ ಶವಯಾತ್ರೆ ಮಾಡುವುದರ ಮೂಲಕ ಏನು ಒಳ ಮೀಸಲಾತಿಯನ್ನು ಜಾರಿಗೊಳಿಸಿ ಕೊಲೊಂಬೊ ಸಮುದಾಯಗಳಿಗೆ ಅನ್ಯಾಯ ಮಾಡಿದೆ. ಇದನ್ನು ವಿರೋಧಿಸಿ ಇವತ್ತು ಗದಗಿನ ವೃತ್ತದಿಂದ ಅಹೋರಾತ್ರಿ ಧರಣಿ ಏನು ಹನ್ನೆರಡು ದಿನಗಳವರೆಗೆ ಗದಗ ಜಿಲ್ಲಾಧಿಕಾರಿಗಳ ಕಚೇರಿ ಎದುರಿಗೆ ಹನ್ನೆರಡು ದಿನಗಳವರೆಗೆ ಅಹೋರಾತ್ರಿ ಧರಣಿ ನಡೀತದೆ. ಬಂಜಾರ ಸಮುದಾಯದ ಎಲ್ಲ ಸಾಂಸ್ಕೃತಿಕ ಅನಾವರಣಗಳನ್ನು ಇದು ಸಾಂಬಾರು, ಇದು ಕೇವಲ ಸಾಂಬಾರು. ಹಾಗಾಗಿ ಏನು ನಿಮ್ಮ ನಿಮಗೆ ಪ್ರವೇಶ ಇರುವುದಿಲ್ಲ. ಒಂದು ತಾಂಡ ತಾಂಡ ಬರಲಿಕ್ಕೆ ನಿಮಗೆ ಬಹಳ ಸ್ಪಷ್ಟವಾದ ಎಚ್ಚರಿಕೆ ಸಂದೇಶವನ್ನು ಇವತ್ತೇನು ಈ ಒಳ ಮೀಸಲಾತಿ ಇದು ಅವೈಜ್ಞಾನಿಕವಾಗಿ ಮಾಡಿದ್ದಾರೆ.
ಗಾಡಿ ಮಾಹಿತಿ.